ಎಲ್ಲರಿಗೂ ನಮಸ್ಕಾರ. HONGIRANA EDUCATIONAL CHANNELಗೆ ಸ್ವಾಗತ. ನಾವು ಇಂದಿನ ತರಗತಿಗಳಿಂದ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ತರಗತಿಗಳನ್ನು ನೋಡ್ತಾ ಇದ್ದೇವೆ. ಮೊದಲನೇದಾಗಿ ಕನ್ನಡ ವ್ಯಾಕರಣದಲ್ಲಿ ಬರುವಂಥ ಅಂಶ ಯಾವುದು ಅಂತಂದರೆ ವರ್ಣಮಾಲೆಗಳು. ಈ ವರ್ಣಮಾಲೆಗಳ ಮೇಲೆ ನಮಗೆ TETಯಲ್ಲಿ ಆಗಿರ್ಬೋದು, CETಯಲ್ಲಿ ಆಗಿರ್ಬೋದು ಅಥವಾ SDA, FDAಗಳಲ್ಲಿ ಕೇಳುವಂತಹ ಸಂಭವ ಇರುತ್ತೆ ನೋಡಿ. ಮೊದಲನೇದಾಗಿ ವರ್ಣಮಾಲೆಗಳು. ವರ್ಣಮಾಲೆ ಅಂತಂದರೆ ಏನು ನೋಡಿ, ಯಾವುದು ನಾಶವಾಗುವುದಿಲ್ಲವೋ ಅದೇ ಅಕ್ಷರ. ಇದಕ್ಕೆ ಕೇಶಿರಾಜ ಶುದ್ಧಿಗೆ ಎಂದು ಹೇಳಿದ್ದಾನೆ ನೋಡಿ. ವರ್ಣಮಾಲೆ ಅಂತಂದರೆ ಯಾವುದು ನಾಶವಾಗೋದಿಲ್ಲ ಅಂಥದಕ್ಕೆ ನಾವು ವರ್ಣಮಾಲೆ ಅಥವಾ ಅಕ್ಷರಗಳು ಅಂತೇಳಿ ಕರಿತೀವಿ. ಕನ್ನಡದಲ್ಲಿ ನಾವು ಒಟ್ಟು 49 ಅಕ್ಷರಗಳನ್ನು ನಾವು ನೋಡ್ತೀವಿ. ಅಕಾರದಿಂದ ಳಕಾರದವರೆಗಿನ 49 ಅಕ್ಷರಗಳನ್ನು ಕನ್ನಡದ ವರ್ಣಮಾಲೆ ಎನ್ನುವರು ಅನ್ನುವಂಥದ್ದು. ಈ ಕನ್ನಡ ವರ್ಣಮಾಲೆಯಲ್ಲಿ ಮೂರು ವಿಧಗಳನ್ನಾಗಿ ನಾವು ನೋಡ್ತೀವಿ ಅನ್ನೋಂಥದ್ದು. ಮೊದಲನೇದಾಗಿ ಸ್ವರಗಳು, ಯೋಗವಾಹಗಳು ಮತ್ತು ಮೂರನೇದಾಗಿ ವ್ಯಂಜನಗಳು ಅನ್ನುವಂಥದ್ದು. ಇದರ ಮೇಲೆ ಪ್ರಶ್ನೆ ಕೂಡ ಆಗುವಂತಹ ಸಂಭವ ಇದೆ ನೋಡಿ. ಸ್ವರಗಳು 13, ಯೋಗವಾಹಗಳು 2, ವ್ಯಂಜನಗಳು 34, ಟೋಟಲ್ 49 ಅಕ್ಷರಗಳು ಕನ್ನಡ ವರ್ಣಮಾಲೆಯಲ್ಲಿ ಕಂಡುಬರುವಂತಹ ಒಟ್ಟು ಅಕ್ಷರಗಳ ಸಂಖ್ಯೆ. ನೆಕ್ಸ್ಟ್ ಮುಂದುವರೆದು ಸ್ವರಗಳು. ಹಾಗಾದರೆ ಸ್ವರಗಳು ಅಂದರೆ ಏನು ನೋಡಿ, ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಸ್ವರಗಳು ಎನ್ನುವರು ಅನ್ನುವಂಥದ್ದು. ನಾವು ಸ್ವರಗಳನ್ನು ಉಚ್ಚಾರ ಮಾಡುವಾಗ ಇಲ್ಲಿ ಯಾವುದೇ ಅಕ್ಷರಗಳ ಸಹಾಯವಿಲ್ಲದೆ ನಾವು ಇವುಗಳನ್ನು ಬಳಸ್ತೀವಿ ಅನ್ನುವಂಥದ್ದು. ಯಾವ್ಯಾವ ಸ್ವರಗಳು? ಅಕಾರದಿಂದ ಔಕಾರದವರೆಗೆ ನಾವು ಒಟ್ಟು 13 ಅಕ್ಷರಗಳನ್ನು ನಾವು ಸ್ವರಗಳು ಎಂದು ಕರಿತೀವಿ. ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಔ. ಒಟ್ಟು 13 ಅಕ್ಷರಗಳು ನಾವು ಸ್ವರಗಳು ಅಂತೇಳಿ ಕರಿತೀವಿ. ಮತ್ತು ನಾವು ಸ್ವರಗಳಲ್ಲಿ ಎರಡು ಪ್ರಕಾರಗಳನ್ನು ನಾವಿಲ್ಲಿ ನೋಡ್ತೀವಿ ಅನ್ನುವಂಥದ್ದು. ಮೊದಲನೇದಾಗಿ ಹ್ರಸ್ವ ಸ್ವರ, ಎರಡನೇದಾಗಿ ದೀರ್ಘ ಸ್ವರ ಅನ್ನುವಂಥದ್ದು. ಹ್ರಸ್ವ ಸ್ವರ ಅಂತಂದರೆ ಏನು ನೋಡಿ, ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಸ್ವರಗಳೇ ಹ್ರಸ್ವ ಸ್ವರಗಳು ಅನ್ನುವಂಥದ್ದು. ಕೇವಲ ಒಂದು ಕೆಲ ಸೆಕೆಂಡ್ಗಳಲ್ಲಿ ಮಾತ್ರ ಉಚ್ಚರಿಸಲ್ಪಡುವಂಥ ಅಕ್ಷರಗಳಿಗೆ ನಾವು ಉಚ್ಚರಿಸಲ್ಪಡುವಂತಹ ಸ್ವರಗಳಿಗೆ ನಾವು ಹ್ರಸ್ವ ಸ್ವರಗಳು ಅಂತ ಕರಿತೀವಿ. ಕನ್ನಡದಲ್ಲಿ ಒಟ್ಟು 6 ಹ್ರಸ್ವ ಸ್ವರಗಳಿದ್ದಾವೆ ನೋಡಿ. ಇಲ್ಲಿ ಹ್ರಸ್ವ ಅಂತಂದರೆ ಕಡಿಮೆ ಅನ್ನುವಂಥದ್ದು. ಕಡಿಮೆಯ ಸಮಯದಲ್ಲಿ ಉಚ್ಚರಿಸಲ್ಪಡುವಂತಹ ಅಕ್ಷರಗಳಿಗೆ ನಾವು ಹ್ರಸ್ವ ಸ್ವರಗಳಂತ ಕರಿತೀವಿ. ಯಾವ್ಯಾವ ಅಂತಂದರೆ ಅ, ಇ, ಉ, ರು, ಎ, ಓ ಅನ್ನುವಂಥದ್ದು. ಎರಡನೇದಾಗಿ ಮುಂದುವರೆದು ದೀರ್ಘ ಸ್ವರ ಅಂದರೆ ಏನು ನೋಡಿ, ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಸ್ವರಗಳನ್ನು ದೀರ್ಘ ಸ್ವರಗಳು ಎನ್ನುವರು. ಕನ್ನಡದಲ್ಲಿರುವಂಥ ದೀರ್ಘ ಸ್ವರಗಳ ಸಂಖ್ಯೆ 7 ಅನ್ನುವಂಥದ್ದು.
ಯಾವ್ಯಾವ ಇದ್ದಾವೆ? ಆ, ಇ, ಉ, ಎ, I, O, ಔ ಅನ್ನುವಂಥದ್ದು. ಒಟ್ಟು 7 ಸ್ವರಗಳು. ಇವುಗಳನ್ನು ಯಾವ ರೀತಿಯಾಗಿ ನೆನ್ಪಿಟ್ಕೊಳ್ಬೇಕಂತಂದರೆ, ಹ್ರಸ್ವ ಅನ್ನುವಂಥದ್ದು ಕಡಿಮೆ, ದೀರ್ಘ ಅನ್ನುವಂಥದ್ದು ಹೆಚ್ಚು. ಹ್ರಸ್ವ ಸಂಖ್ಯೆ ಕೂಡ ಏನಾಗಿದೆ ಇಲ್ಲಿ 6 ಅನ್ನುವಂಥದ್ದು, ದೀರ್ಘ ಸ್ವರ 7. ಈ ರೀತಿಯಾಗಿ ನಾವು ಕಡಿಮೆ ಇರುವಂಥದ್ದು ಹ್ರಸ್ವ ಸ್ವರಗಳ ಸಂಖ್ಯೆ ಕೂಡ 6, ಹೆಚ್ಚಿರುವಂಥದ್ದು ದೀರ್ಘ ಸ್ವರ, ಅದರ ಸಂಖ್ಯೆಗಳು ಕೂಡ ಕಡಿಮೆ ಅನ್ನುವಂಥದ್ದು. ಈ ರೀತಿಯಾಗಿ ನಾವು ಹ್ರಸ್ವ ಸ್ವರ ಮತ್ತು ದೀರ್ಘ ಸ್ವರವನ್ನು ನೆನ್ಪಿಡಬೇಕಾಗುತ್ತೆ ನೋಡಿ. ಭಾಳಷ್ಟು ಎಕ್ಸಾಮ್ಗಳಲ್ಲಿ ಕೇಳಿದ್ದಾರೆ ಕೂಡ. ನೆಕ್ಸ್ಟ್ ಮುಂದುವರೆದು ಯೋಗವಾಹಗಳು ಅಂದರೆ ಏನು ನೋಡಿ. ಸ್ವರಗಳ ಸಂಬಂಧದಿಂದ, ಅಂದರೆ ಸ್ವರಗಳ ಮುಂದೆ ಬರೆದು ಉಚ್ಚರಿಸಲ್ ಆಗುವ ಅನುಸ್ವರ ಮತ್ತು ವಿಸರ್ಗಗಳಿಗೆ ಯೋಗವಾಹಗಳು ಎನ್ನುವರನ್ನುವಂಥದ್ದು. ಕನ್ನಡದಲ್ಲಿ 2 ಅಕ್ಷರಗಳಿಗೆ ನಾವು ಯೋಗವಾಹಗಳಂತ ಕರಿತೀವಿ. ಮೊದಲನೇದಾಗಿ ಅಂ, ಇನ್ನೊಂದು ಅಹ ಅನ್ನುವಂಥದ್ದು. ಅಮ್ ಅನ್ನೋದಕ್ಕೆ ನಾವು ಅನುಸ್ವರ ಅಂತ ಉಚ್ಚಾರ ಮಾಡಿದರೆ, ಅಹ ಅನ್ನೋದಕ್ಕೆ ವಿಸರ್ಗ ಅಂತೇಳಿ ನಾವು ಕರಿತೀವಿ. ಕನ್ನಡದಲ್ಲಿರುವಂಥ ಯೋಗವಾಹಗಳ ಸಂಖ್ಯೆ ಎಷ್ಟು ಅಂತೇಳಿ ಕೂಡ ಕೇಳಿದ್ದಾರೆ. ಮುಂದೆ ಬರುವಂಥ ಪರೀಕ್ಷೆಗಳಲ್ಲಿ ಕೇಳುವಂತಹ ಸಂಭವ ಇದೆ. 2 ಅಕ್ಷರಗಳನ್ನು ನಾವು ಕನ್ನಡದ ಯೋಗವಾಹಗಳಲ್ಲಿ ನಾವು ನೋಡ್ತೀವಿ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಮೂರನೇ ವಿಧ ಯಾವುದು ಅಂತಂದರೆ ಅದು ವ್ಯಂಜನಗಳು. ಸ್ವರಗಳ ಸಹಾಯದಿಂದ ಮಾತ್ರ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ವ್ಯಂಜನಗಳು ಎನ್ನುವರು. ನಾವು ಸ್ವರಗಳಂತಂದರೆ ಕೇವಲ ಯಾವ ಅಕ್ಷರಗಳ ಸಹಾಯ ಇಲ್ಲ ನಮಗಲ್ಲಿ. ಇವಾಗ ವ್ಯಂಜನಗಳಲ್ಲಿ ಸ್ವರಗಳ ಸಹಾಯದಿಂದ ನಾವು ಉಚ್ಚರಿಸಲ್ಪಡುವಂಥ ಅಕ್ಷರಗಳನ್ನ ವ್ಯಂಜನ ಅಂತ ಕರಿತೀವಿ. ಕನ್ನಡದಲ್ಲಿ ಒಟ್ಟು 34 ವ್ಯಂಜನಗಳನ್ನ ನಾವು ನೋಡ್ತೀವಿ. ಎಲ್ಲಿ ಅಂತಂದರೆ ಕ ಇಂದ ಳವರೆಗೆ ಅನ್ನುವಂಥದ್ದು. ಇಲ್ಲಿ 25 ಅಕ್ಷರಗಳು ಮತ್ತು ಈ ಕಡೆ 9 ಅಕ್ಷರಗಳು, ಒಟ್ಟು 34 ಅಕ್ಷರಗಳನ್ನು ನಾವು ಕನ್ನಡದ ವ್ಯಂಜನಗಳು ಅಂತ ಕರಿತೀವಿ. ಯಾವ ರೀತಿ ಅಂತಂದರೆ ಕ ಅನ್ನುವಂಥ ಒಂದು ವ್ಯಂಜನ ಅಕ್ಷರದಲ್ಲಿ ಕ ವ್ಯಂಜನ ಮತ್ತು ಅದರಲ್ಲಿ ಅ ಅನ್ನುವಂಥ ಸ್ವರ ಸೇರಿಕೊಂಡಿದೆ ಅನ್ನುವಂಥದ್ದು. ಮತ್ತೊಂದು ಅಕ್ಷರ ತ ತೆಗೆದುಕೊಂಡ್ರೆ ಆ ತ ಅನ್ನುವಂಥ ವ್ಯಂಜನದಲ್ಲಿ ಅ ಎನ್ನುವಂಥ ಸ್ವರಾಕ್ಷರ ಸೇರಿಕೊಂಡಿದೆ. ಈ ರೀತಿಯಾಗಿ ವ್ಯಂಜನ ಅಂತಂದರೆ ಒಂದು ವ್ಯಂಜನಾಕ್ಷರ ಮತ್ತೊಂದು ಅ ಅನ್ನುವಂಥ ಸ್ವರ ಅನ್ನುವಂಥ ಸೇರಿಕೊಂಡಿದೆ. ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವಂಥ ಅಕ್ಷರಗಳಿಗೆ ನಾವು ವ್ಯಂಜನಗಳು ಅಂತ ಕರಿತೀವಿ ಅನ್ನುವಂಥದ್ದು. ನೆಕ್ಸ್ಟು ವ್ಯಂಜನಗಳಲ್ಲಿ ನಾವು 2 ಪ್ರಕಾರಗಳನ್ನು ನಾವಿಲ್ಲಿ ನೋಡ್ತೀವಿ ಅನ್ನುವಂಥದ್ದು. ಒಂದು ವರ್ಗೀಯ ವ್ಯಂಜನ, ಮತ್ತೊಂದು ಅವರ್ಗೀಯ ವ್ಯಂಜನ ಅನ್ನುವಂಥದ್ದು. ವರ್ಗೀಯ ವ್ಯಂಜನಗಳಲ್ಲಿ ಒಟ್ಟು 25 ಅಕ್ಷರಗಳು, ಅವರ್ಗೀಯ ವ್ಯಂಜನಗಳಲ್ಲಿ 9 ಅಕ್ಷರಗಳು. ವರ್ಗೀಯ ಅಂತಂದರೆ ಗುಂಪು ಮಾಡುವಂಥದ್ದು. ವರ್ಗೀಯ ಅಂತಂದರೆ ಗುಂಪು, ಅವರ್ಗೀಯ ಅಂತಂದರೆ ಗುಂಪು ಮಾಡಲಿಕ್ಕೆ ಬರದೇ ಇರುವಂಥದ್ದು. ಯಾವ ರೀತಿ ಅಂತಂದರೆ ಈ ವರ್ಗೀಯ ವ್ಯಂಜನಗಳು ಹುಟ್ಟುವ ಸ್ಥಾನಕ್ಕನುಗುಣವಾಗಿ ನಾವಿವುಗಳನ್ನು ವರ್ಗೀಯ ಗುಂಪುಗಳನ್ನಾಗಿ ಮಾಡ್ತೀವಿ. ಅವರ್ಗೀಯ ವ್ಯಂಜನಗಳನ್ನು ನಾವು ಗುಂಪು ಮಾಡಲಿಕ್ಕೆ ಬರೋದಿಲ್ಲ ಅನ್ನುವಂಥದ್ದು. ನೋಡಿ, ಯಾವ ರೀತಿಯಾಗಿ ಅಂತಂದರೆ ಕ ಅನ್ನುವಂಥ ಅಕ್ಷರವನ್ನು ನಾವು ಇಲ್ಲಿ ಯಾವ ರೀತಿಯಾಗಿ ಉಚ್ಚಾರ ಮಾಡ್ತೀವಿ? ಕಂಠ ಅಕ್ಷರಗಳು ಅಂತೇಳಿ ನಾವು ಇವುಗಳಿಗೆ ಕರಿತೀವಿ. ಯಾವ ರೀತಿ ಅಕ್ಷರಗಳು ಇವನ್ನ? ಕಂಠೆ ಅಕ್ಷರಗಳು. ಮಾನ ಖ ಖ ಅಂತೇಳಿ ನಮ್ಮ ಕಂಠದಿಂದ ಉಚ್ಚರಿಸಲ್ಪಡುವುದರಿಂದ ಕ ಖ ಗ ಘ ಎನ್ನುವಂಥ ಅಕ್ಷರಗಳನ್ನ ನಾವು ಕಂಠ ಅಕ್ಷರಗಳು ಅಂತೇಳಿ ನಾವಿಲ್ಲಿ ಕರಿತೀವಿ ಅನ್ನುವಂಥದ್ದು. ಎರಡನೇದಾಗಿ ಚ ಚ ಜ ಜ ಅನ್ನುವಂಥ ಅಕ್ಷರಗಳನ್ನು ನಾವು ತಾಲವ್ಯ ಅಕ್ಷರಗಳು ಅಂತೇಳಿ ನಾವಿಲ್ಲಿ ಕರಿತೀವಿ ಅನ್ನುವಂಥದ್ದು. ಇವುಗಳು ತಾಲು ಅಂತಂದರೆ ನಮ್ಮ ಹಲ್ಲುಗಳ ಮೇಲ್ಭಾಗದಲ್ಲಿರುವಂತಹ ನಮ್ಮ ಒಂದು ನಾಲಿಗೆ ಮೇಲ್ಭಾಗದಲ್ಲಿ ಬಡಿಯುವುದರಿಂದ ಚ ಚ ಅನ್ನುವಂಥ ಅಕ್ಷರಗಳು ಹುಟ್ಟುತ್ತವೆ ಅನ್ನುವಂಥದ್ದು. ಈ ತಾಲವ್ಯ ಅಕ್ಷರಗಳನ್ನು ನಾವು ಕರಿತೀವಿ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಮೂರನೇದಾಗಿ ಟ ಟ ಡ ಡ ಣ ಅಕ್ಷರಗಳನ್ನು ನಾವು ಮೂರ್ಧನ್ಯ ಅಕ್ಷರಗಳು ಅಂತೇಳಿ ನಾವು ಕರಿತೀವಿ. ಏನಂತೇಳಿ? ಮೂರ್ಧನ್ಯ ಅಕ್ಷರಗಳು ಪ್ರಶ್ನೆ ಆಗಿದೆ ನೋಡಿ. ಮೂರ್ಧನ್ಯ ಅಕ್ಷರಗಳು ಅಂತೇಳಿ ನಾವಿಲ್ಲಿ ಕರಿತೀವಿ. ಯಾವ ರೀತಿ ಅಂತಂದರೆ ಇವುಗಳನ್ನು ನಾವು ನಾಲಿಗೆಯ ಮೇಲ್ಭಾಗದಲ್ಲಿ ಉಚ್ಚರಿಸಲ್ಪಡೋದ್ರಿಂದ ಇವುಗಳಿಗೆ ನಾವು ಮೂರ್ಧನ್ಯ ಅಕ್ಷರಗಳು ಅಂತ ಕರಿತೀವಿ. ಟ ಟ ಅಂದರೆ ನಮ್ಮ ನಾಲಿಗೆ ಹಿಂಭಾಗದಲ್ಲಿ ಮಡಚಿಕೊಂಡು ಉಚ್ಚಾರ ಆಗುವಂಥ ಇವು ಅಕ್ಷರಗಳು ಇವು ಟ ಟ ಅನ್ನುವಂಥದ್ದು. ನೆಕ್ಸ್ಟ್ ನಾಲ್ಕನೇದಾಗಿ ತ ತ the the ನ ಅನ್ನುವಂಥ ಅಕ್ಷರಗಳಿಗೆ ನಾವು ದಂತ್ಯ ಅಕ್ಷರಗಳು ಅಂತೇಳಿ ಕರಿತೀವಿ. ದಂತ್ಯ ಅಂತಂದರೆ ಏನು? ಹಲ್ಲು ಅನ್ನುವಂಥದ್ದು. ಅಂದರೆ ನಾವು ಉಚ್ಚಾರ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ನಾಲಿಗೆಯು ಹಲ್ಲುಗಳಿಗೆ ಸಂಧಿಸುವಂಥ ಸಂದರ್ಭದಲ್ಲಿ ಉಚ್ಚಾರ ಆಗುವಂಥ ಅಕ್ಷರಗಳು ತ ತ the the ನ ಇವುಗಳನ್ನು ನಾವು ದಂತ್ಯ ಅಕ್ಷರಗಳು ಅಂತೇಳಿ ನಾವಿಲ್ಲಿ ಕರಿತೀವಿ ಅನ್ನುವಂಥದ್ದು. ಐದನೇದಾಗಿ ಕೊನೆಯದಾಗಿ ಪ ಪ ಬ ಬ ಮ ಅಕ್ಷರಗಳನ್ನು ನಾವು ಓಷ್ಟ್ಯ ಅಕ್ಷರಗಳು ಅಂತೇಳಿ ನಾವು ಕರಿತೀವಿ ಅನ್ನುವಂಥದ್ದು. ಓಷ್ಟ್ಯ ಅಂತಂದರೆ ತುಟಿ ಅನ್ನುವಂಥದ್ದು. ತುಟಿಗಳ ಸಹಾಯದಿಂದ ಅಂದರೆ ನಾವು ಉಚ್ಚಾರ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಎರಡು ತುಟಿಗಳು ಸಂಧಿಸ್ತವೆ ಅನ್ನುವಂಥದ್ದು. ಪ ಪ ಬ ಬ ಮ ಈ ರೀತಿಯಾಗಿ ನಾವು ವರ್ಗೀಯ ವ್ಯಂಜನಗಳನ್ನು 5 ರೀತಿಯ ಪ್ರಕಾರಗಳಲ್ಲಿ ನಾವಿಲ್ಲಿ ನೋಡ್ತೀವಿ ಅನ್ನುವಂಥದ್ದು. ಮೊದಲನೇದಾಗಿ ಕಂಠಾಕ್ಷರಗಳು, ಎರಡನೇದಾಗಿ ತಾಲವ್ಯ, ಮೂರನೇದಾಗಿ ಮೂರ್ಧನ್ಯ, ನಾಲ್ಕನೇದಾಗಿ ದಂತ್ಯಾಕ್ಷರಗಳು, ಐದನೇದಾಗಿ ಓಷ್ಟ್ಯ ಅಕ್ಷರಗಳು. ಹಾಗಾದರೆ ಅವರ್ಗೀಯ ವ್ಯಂಜನಗಳನ್ನ ನಾವು ಗುಂಪು ಮಾಡಲಿಕ್ಕೆ ಬರೋದಿಲ್ಲ. ಅವುಗಳು ಬೇರೆ ಬೇರೆ ಸ್ಥಳಗಳಲ್ಲಿ ಹುಟ್ಟುವುದರಿಂದ ಅವುಗಳಿಗೆ ನಾವು ಅವರ್ಗೀಯ ವ್ಯಂಜನಗಳು ಅಂತೇಳಿ ನಾವಿಲ್ಲಿ ಕರಿತೀವಿ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಮತ್ತು ವರ್ಗೀಯ ವ್ಯಂಜನಗಳನ್ನು ನಾವು 3 ಪ್ರಕಾರಗಳಲ್ಲಿ ನಾವಿಲ್ಲಿ ನೋಡ್ತೀವಿ ಅನ್ನುವಂಥದ್ದು. 25 ಅಕ್ಷರಗಳನ್ನು ನಾವು 3 ಪ್ರಕಾರಗಳಲ್ಲಿ ನೋಡ್ತೀವಿ. ಮೊದಲನೇದಾಗಿ ಅಲ್ಪ ಪ್ರಾಣಗಳು ಅಂತಂದರೆ ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ ವ್ಯಂಜನಾಕ್ಷರಗಳನ್ನು ಅಲ್ಪ ಪ್ರಾಣಗಳು ಅನ್ನುವಂಥದ್ದು ಕರಿತೀವಿ. ಅಂತಂದರೆ ಇಲ್ಲಿ ನೋಡಿ, 1 ಮತ್ತು 3ನೇ ಸಾಲಿನ ಅಕ್ಷರಗಳು ಏನು? 1 ಮತ್ತು ಮೂರನೇ ಸಾರಿ 1 ಮತ್ತು ಮೂರನೇ ಸಾಲಿನ ಅಕ್ಷರಗಳನ್ನು ನಾವು ಅಲ್ಪ ಪ್ರಾಣಗಳು ಅಂತ ಕರಿತೀವಿ. 1 ಮತ್ತು 3ನೇ ಸಾಲಿನ ಅಕ್ಷರಗಳನ್ನು ನಾವು ಅಲ್ಪ ಪ್ರಾಣ ಅಂತ ಕರಿತೀವಿ. ಯಾಕೆ ಅಂತಂದರೆ ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ ವ್ಯಂಜನಾಕ್ಷರಗಳನ್ನು ಅಲ್ಪ ಪ್ರಾಣ ಅಂದರೆ ಇವುಗಳನ್ನು ಉಚ್ಚಾರ ಮಾಡುವಾಗ ನಾವು ಸ್ವಲ್ಪ ಸಮಯವನ್ನು ಕೊಟ್ಟು ಉಚ್ಚಾರ ಮಾಡ್ತೀವಿ. ಕ, ಚ, ಟ, ತ, ಪ ಇದು ಒಂದನೇ ಸಾಲಿನಲ್ಲಿರುವಂಥ ಅಕ್ಷರ. ಮತ್ತು ಮೂರನೇ ಸಾಲಿನಲ್ಲಿರುವಂಥದ್ದು ಗ, ಜ, ಡ, ದ, ಬ ಅನ್ನುವಂಥದ್ದು. ಎರಡನೇದಾಗಿ ಮಹಾಪ್ರಾಣ. ಮಹಾ ಅಂತ ಹೆಸರು ಹೇಳುತ್ತೆ, ಮಹಾ ಅಂತಂದರೆ ಹೆಚ್ಚು ಅಂತ ಅಥವಾ ದೊಡ್ಡದು ಅನ್ನುವಂಥದ್ದು. ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವ ವ್ಯಂಜನಾಕ್ಷರಗಳನ್ನು ಮಹಾಪ್ರಾಣಗಳು ಎನ್ನುವರು ಅನ್ನುವಂಥದ್ದು. ಖ, ಛ, ಠ, ಥ, ಫ, ಘ, ಝ, ಢ, ಧ, ಬ ಈ ರೀತಿಯಾಗಿ ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವಂಥ ಅಕ್ಷರಗಳಿಗೆ ನಾವು ಮಹಾಪ್ರಾಣ ಅಂತ ಕರಿತೀವಿ. ಎಲ್ಲಿದಾವೆ ಅಂತಂದರೆ ವರ್ಗೀಯ ವ್ಯಂಜನಗಳ 2 ಮತ್ತು 4ನೇ ಸಾಲಿನಲ್ಲಿ ಕಂಡುಬರುವಂಥ ಅಕ್ಷರಗಳು ಇವು ಅಲ್ಪಪ್ರಾಣ ಅಕ್ಷರಗಳು. ಇವು ಎಷ್ಟಿದಾವೆ ಅಂತಂದರೆ ಟೋಟಲ್ಲು ಇವು ಕೂಡ 10 ಅಕ್ಷರಗಳಿದ್ದಾವೆ ಅನ್ನುವಂಥದ್ದು. ಅಲ್ಪಪ್ರಾಣ 10 ಅಕ್ಷರಗಳು ಮತ್ತು ಮಹಾಪ್ರಾಣ 10 ಅಕ್ಷರಗಳು. ಹಾಗಾದರೆ ಮೂರನೇ ಪ್ರಕಾರದಲ್ಲಿ ಕಂಡುಬರುವಂಥದ್ದು ಅನುನಾಸಿಕ ಅನ್ನುವಂಥದ್ದು. ನಾಸಿಕ ಅಂತಂದರೆ ನಮ್ಗೆ ಗೊತ್ತು, ನಾಸಿಕ ಅಂತಂದರೆ ಏನು? ಮೂಗು ಅನ್ನುವಂಥದ್ದು. ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವಂಥ ಅಕ್ಷರಗಳಿಗೆ ನಾವು ಅನುನಾಸಿಕಗಳು ಅಂತೇಳಿ ನಾವು ಕರಿತೀವಿ. ಎಷ್ಟಿದ್ದಾವೆ ನೋಡಿ, ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವಂಥ ಅಕ್ಷರಗಳನ್ನು ಅಥವಾ ವ್ಯಂಜನಾಕ್ಷರಗಳನ್ನು ಅನುನಾಸಿಕಗಳು ಎನ್ನುವರು. ಯ, ಯ, ಣ, ನ, ಮ ಒಟ್ಟು ಇವು 5 ಅನುನಾಸಿಕ ಅಕ್ಷರಗಳನ್ನು ನಾವಿಲ್ಲಿ ನೋಡ್ತೀವಿ ಅನ್ನುವಂಥದ್ದು. ಈ ರೀತಿ ಕನ್ನಡ ವರ್ಣಮಾಲೆಗಳ ಬಗ್ಗೆ ನಾವು ಇವತ್ತು ತಿಳಿದುಕೊಂಡಿದ್ವಿ. ಮುಂದಿನ ತರಗತಿಯಲ್ಲಿ ಮತ್ತೊಂದು ವ್ಯಾಕರಣ ಅಂಶದ ಜೊತೆಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ನನ್ನ ಈ ವಿಡಿಯೋಗಳು ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.